SUCI Communist ಪಕ್ಷದ ರಾಜಕೀಯ ವಿಚಾರ ಅಂತಂದ್ರೆ ಹೋರಾಟದ ವಿಚಾರ. ಆದ್ರೆ ಇನ್ನೊಂದ್ ಕಡೆ ನೀವು ಪರ್ಯಾಯವಾಗಿ ನೋಡ್ತಾ ಇದ್ದೀರಿ, ಕಾಂಗ್ರೆಸ್, ಬಿಜೆಪಿ ಆಲ್ರೆಡಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ, ಪ್ರಚಾರಗಳನ್ನ ಮಾಡ್ತಿದ್ದಾರೆ. ಅವ್ರು ಮಾತಾಡ್ತಕ್ಕಂಥ ವಿಷಯಗಳು ಯಾವುದು, ನಾವು SUCI Communist ಪಕ್ಷದಿಂದ ಮಾತಾಡ್ತಂತ ವಿಷಯ ಯಾವುದು? ಇವತ್ತು ನಾವು ಮಾತಾಡ್ತಿರೋದು ಜನಗಳ ಬದುಕಿನ ಬಗ್ಗೆ ಮಾತಾಡ್ತೀವಿ, ಆದ್ರೆ ಅವ್ರು ಮಾತಾಡ್ತದ್ದು ಅಭ್ಯರ್ಥಿಯ ಬದುಕಿನ ಬಗ್ಗೆ ಮಾತಾಡ್ತಾರೆ. ಇವತ್ತು ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರುಗಳ ಕೆಲಸ ಏನಾಯ್ತು ಅಂತಂದ್ರೆ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡೋದಲ್ಲ, ಆ ರಾಜಕೀಯ ಪಕ್ಷದಲ್ಲಿ ಯಾರು ಟಿಕೆಟ್ ಸಿಕ್ಕಿಲ್ಲ ಅವ್ರನ್ನ ತಣ್ಣು ಮಾಡದೆ ಕೆಲಸ ಆಗ್ತಾ ಇದೆ. ಸ್ನೇಹಿತರೆ, ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ ಅದು ಒಂದು ಸ್ವಾರ್ಥ ರಾಜಕೀಯ. ಅದು ಅವ್ರ ಸ್ವಾರ್ಥಕ್ಕೋಸ್ಕರ ಇದು ಒಂದು ಬಂಡವಾಳ ಹಾಕ್ತಾರೆ, 5 ವರ್ಷ ದುಡ್ಕೊಂತಾರೆ. ಆದ್ರೆ ನಮ್ಮ ರಾಜಕೀಯ ನೇತಾಜಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಪ್ರೀತಿಲತಾ ವದೇದಾರ್, ಸೂರ್ಯ ಸೇನ್ ಈ ತರದ ಮಹಾ ಸ್ವಾತಂತ್ರ್ಯ ಹೋರಾಟಗಾರರ ನಿಸ್ವಾರ್ಥ ರಾಜಕೀಯನ ಇಟ್ಕೊಂಡ್ಬಿಟ್ಟು ನಾವು ಹೋರಾಟಗಳನ್ನ ಕಟ್ತಾ ಇದೀವಿ. ಈ ಒಂದು ಭಿನ್ನತೆಯನ್ನ ನಾವು ಜನಗಳಿಗೆ ತಿಳಿಸ್ಬೇಕು. ಎಷ್ಟೋ ಸತಿ ನಾವು ನಮ್ಮ ಕಾರ್ಮಿಕರಿಗೇನೆ ನಾವು ಹೋರಾಟಗಳಲ್ಲಿ ಸರಿಯಾಗಿ ಉತ್ತರ ಕೊಡಕ್ಕಾಗಲ್ಲ. ಯಾಕಂದ್ರೆ ಇಷ್ಟೆಲ್ಲ ಹೋರಾಟ ಮಾಡ್ತೀವಿ, ಯಾಕೆ ಸರ್ಕಾರಗಳು ನಮ್ಮ ಬಗ್ಗೆ ಕ್ರಮ ತಗೊಳ್ಳಲ್ಲ? ಯಾಕೆ ತಗೊಳ್ಳಲ್ಲ ಅಂತಂದ್ರೆ ಅವ್ರು ಬಂದಿರೋದು ಸ್ವಾರ್ಥಕ್ಕೋಸ್ಕರ ಬಂದಿರೋದ್ರಿಂದ, ಅವ್ರ ಜನಗಳ ಇಚ್ಛಾಶಕ್ತಿ ಕೊರತೆ ಇರೋದ್ರಿಂದ ಎಷ್ಟೋ ಸತಿ ನಿಮ್ಗೆ 100 ರೂಪಾಯಿ 200 ರೂಪಾಯಿ ಸಂಬಳ ಜಾಸ್ತಿ ಮಾಡೋದಕ್ಕೂ ಕೂಡ ವರ್ಷಾನುಗಟ್ಲೆ ಹೋರಾಟ ಮಾಡ್ಬೇಕಾಗಿ ಬರುತ್ತೆ. ಇದು ನಮ್ಮ ಕಣ್ಮುಂದೆ ಇವತ್ತು ನಾವು ನೋಡ್ತಾ ಇದೀವಿ. ಮೊನ್ನೆ ತಾನೇ ಆಶಾ ಕಾರ್ಯಕರ್ತರೆಲ್ಲ ಹೋರಾಟ ಮಾಡಿದ್ರು, ಹಾಸ್ಟೆಲ್ ಕಾರ್ಮಿಕರು ಹೋರಾಟ ಮಾಡಿದ್ರು. ಇಲ್ಲೇ ಇದ್ರಿ UBT college, ನೀವು ದುಡಿದಿರ್ತಕ್ಕಂಥ ದುಡ್ಡನ್ನು ಕೂಡ ಕೊಡ್ಲಿಲ್ಲ, ಅವರು ಹೋರಾಟ ಮಾಡಿ ತಗೊಂಡ್ರಿ. ಹಾಗೇನೆ ರೈತರು ಕೂಡ ಇವತ್ತು ರೆಸಾರ್ಟ್ ಮಾಡೋದಕ್ಕೆ ಅಧಿಕಾರಿಗಳು ಮುಂದೆ ನಿಂತು ಬಿಟ್ಟು ಇವತ್ತು ಅರಣ್ಯ ಭೂಮಿನ ಕೊಡ್ತಾರೆ. ಆದ್ರೆ ಬದುಕೋದಿಕ್ಕೆ, ಜನಗಳಿಗೆ ಆಹಾರ ಬೆಳೆಯೋದಕ್ಕೆ, ರೈತರು ಬೆಳೆ ಬೆಳೆಯೋದಕ್ಕೆ ಇವತ್ತು ಭೂಮಿ ಕೊಡೋದಿಲ್ಲ. ಈ ತರದ ಇಚ್ಛಾಶಕ್ತಿಯ ಕೊರತೆಗಳನ್ನ ನಾವು ಜನಗಳ ಹತ್ರ ತಗೊಂಡೋಗ್ಬೇಕಾಗಿದೆ ಸ್ನೇಹಿತರೆ. ಇದ್ರ ಜೊತೆಗೆ ನಾವು ನೋಡ್ತಾ ಇದೀವಿ, ಇತ್ತೀಚಿನ ದಿನಗಳ ಪತ್ರಿಕೆಗಳಲ್ಲಿ ಬರ್ತಾ ಇದೆ. ಸುಮಾರು ಈಗ ಒಂದು 7-8 ವರ್ಷಗಳಿಂದ ನಾವು ದಿನನಿತ್ಯ ನಾವು ನೋಡ್ತಾ ಇದ್ವಿ ಹೆಂಗೆ ಒಂದು ನುಡಿಮುತ್ತುಗಳು ಆ ತರದ ಪತ್ರಿಕೆಗಳಲ್ಲಿ ಬರ್ತಾ ಇದ್ದು. ಅದೇ ರೀತಿ ರೈತರ ಆತ್ಮಹತ್ಯೆಗಳದ್ದು ಒಂದು ಕಾಲಂ ಬರ್ತಾ ಇತ್ತು. ಅದನ್ನ ಜನಗಳ ಆಕ್ರೋಶ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅದನ್ನ ತಡೆ ಹಿಡಿದ್ರು. ಆದ್ರೆ ಇನ್ನೊಂದು ನಾವು ಗಮನಿಸ್ತಾ ಇದೀವಿ, ಇವಾಗ ರೈತರ ಆತ್ಮಹತ್ಯೆ ಅಲ್ಲ, ಇವಾಗ ನಿರುದ್ಯೋಗಿಗಳ ಆತ್ಮಹತ್ಯೆ ಪ್ರಕರಣಗಳ ಸಂಖ್ಯೆ ಬರ್ತಾ ಇದೆ. ಇವಾಗ ಮೊನ್ನೆ ತಾನೇ ಕೊಡಗಿನಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡ್ತಂತ ಯೂನಿವರ್ಸಿಟಿನಲ್ಲಿ ಮಾಡ್ತಂತವ್ರು ಕೆಲಸದಿಂದ ತೆಗೆದಾಕಿದ್ದಕ್ಕೆ ಸುಸೈಡ್ ಮಾಡ್ಕೊಂಡ್ರು. ಇನ್ನೊಂದ್ ಕಡೆ ಮೈಸೂರುಗಳಲ್ಲಿ ನಾವು ನೋಡ್ತಾ ಇದೀವಿ, ನಮ್ಮ ರೈತ ಸಂಘಟನೆ, ಕಾರ್ಮಿಕ ಸಂಘಟನೆ ಹೋರಾಟ ಮಾಡ್ತಾ ಇದೆ. ರೈತರು ಭೂಮಿ ಕೊಟ್ಟಿದ್ದಾರೆ ಕಾರ್ಮಿಕ ಕೈಗಾರಿಕೆನ ಓಪನ್ ಮಾಡೋದಕ್ಕೆ. ಕೈಗಾರಿಕೆ ಓಪನ್ ಮಾಡಿದ್ಮೇಲೆ ಅಲ್ಲಿ ರೈತರಿಗೆ ಕೆಲಸ ತಗೊಂಡಿಲ್ಲ. ಈ ತರ ನಿರಂತರವಾದಂತ ಹೋರಾಟಗಳನ್ನ ನಾವು ಬೆಳೆಸ್ತಾ ಇದೀವಿ. ಈ ತರದ ಒಂದು ಸತ್ಯನ ನಾವು ಜನಗಳ ಹತ್ರ ತಗೊಂಡೋಗ್ಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ಒಂದು ಹೋರಾಟದ ಭಾಗವಾಗಿ ನಾವು ಇವತ್ತು ಈ ಒಂದು ಚುನಾವಣೆಯನ್ನು ನಾವು ಎದುರಿಸಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ವಿದ್ಯಾರ್ಥಿ, ಯುವಜನರು, ಮಹಿಳೆಯರು, ರೈತರು ಯಾರ್ಯಾರು ಸಿಗ್ತಾರೋ ಅವ್ರ ಜೊತೆ ನಾವು ಬಂದು ಚರ್ಚೆ ಮಾಡೋದಕ್ಕೆ ನಾವು ತಯಾರಿದ್ದೀವಿ. ಅವರಿಗೆ ನಾವು ರಾಜಕೀಯವಾದಂತ ತಿಳುವಳಿಕೆನ ಕೊಡ್ಬೇಕನ್ನೋದು ನಮ್ಮ ಉದ್ದೇಶ ಆಗಿದೆ. ಈ ಒಂದು ತಿಳುವಳಿಕೆ ಮೂಲಕ ನಾವು ಅವ್ರನ್ನ ವೋಟ್ನ ಗೆದ್ಕೋಬೇಕು. ಸ್ನೇಹಿತರೆ, ಈ ಒಂದು ಹಲವಾರು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೀನಿ. ಏನು ನಾವು ಒಂದು ಅಭ್ಯರ್ಥಿಯಾಗಿ ಪಕ್ಷದಿಂದ ಏನ್ ನಮ್ಗೆ ಘೋಷಣೆ ಮಾಡಿದ್ದಾರೆ, ಇದು ನನ್ನ ಪ್ರಯತ್ನ ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಪ್ರಯತ್ನ. ಇದು ಸಾಮೂಹಿಕವಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವು ಜನಗಳಲ್ಲಿ ಒಂದು ರಾಜಕೀಯ ಪ್ರಜ್ಞೆಯನ್ನ ಮೂಡಿಸ್ಬೇಕಂತ ಬಿಟ್ಟು ಮುಂದಿನ ದಿನಗಳಲ್ಲಿ ನಾವು ಕ್ರಮಗಳನ್ನ ತಗೋಬೇಕಂತ ಬಿಟ್ಟು ನಾನು ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ಕ್ಲಾಬ್ ಜಿಂದಾಬಾದ್, SUCI Communist ಜಿಂದಾಬಾದ್. ಧನ್ಯವಾದ.